ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಲಲಿತಾ ರಾವ್ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಆ ಕಮೆಂಟ್ನ ಆಧಾರವಾಗಿ ಈ ವಿಡಿಯೋದ ವಿಷಯ ಇರಲಿದೆ. ಏನಂತ ಕಮೆಂಟ್? ರಾಘವೇಂದ್ರ ಸ್ವಾಮಿಯ ಬಗ್ಗೆ ತಿಳಿಸ್ಕೊಡಿ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿ ಅವರು ಕಮೆಂಟ್ ಮಾಡಿದ್ದಾರೆ. ರಾಘವೇಂದ್ರ ಸ್ವಾಮಿಯ ಭಕ್ತರು ಸಾಕಷ್ಟು ಜನ ಇರ್ತಕ್ಕಂಥದ್ದು ಹೌದು. ಅದರಲ್ಲಿ ವಿಶೇಷವಾಗಿ ಕಲಿಯುಗದ ವರದ, ಅಂದ್ರೆ ಕಲಿಯುಗದಲ್ಲಿ ವರವನ್ನ ಕೊಡ್ತಕ್ಕಂಥ ಸ್ವಾಮಿ, ಜಾಗೃತ ಶಕ್ತಿ ರಾಘವೇಂದ್ರ ಸ್ವಾಮಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಧರ್ಮದ ದೀಪ ಬೆಳಗುವ, ಧರ್ಮದ ದೀಪ ಬೆಳಗುವ, ಜ್ಯೋತಿಯ ರೂಪ ಆಗುವ, ಧರ್ಮದ ದೀಪ ಬೆಳಗುವ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ರಾಘವೇಂದ್ರ ಸ್ವಾಮಿ ಕಲಿಯುಗದ ಜಾಗೃತ ದೇವತೆ. ಹಾಗಾದ್ರೆ ಅದರ ಸ್ವರೂಪ, ರೂಪ ಅಥವಾ ಸ್ಥಿತಿ ಬಗ್ಗೆ ತಿಳಿಯೋದಕ್ಕೆ ಮುಂಚೆ ರಾಘವೇಂದ್ರ ಸ್ವಾಮಿ ಮನುಷ್ಯನ ರೂಪದಲ್ಲಿ ಅವತರಿತವಾಗಿದ್ದಾರೆ ಎಂಬತಕ್ಕಂಥದ್ದನ್ನ ನೀವು ಹಲವು ಕಡೆ ಓದಿರ್ಬೋದು, ಕೇಳಿರ್ಬೋದು. ರಾಘವೇಂದ್ರ ಸ್ವಾಮಿಗೆ ಸಂಬಂಧಪಟ್ಟಂತೆ ಕಥಾ, ವಚನ ಇತ್ಯಾದಿಗಳ ಬಗ್ಗೆ ನೀವು ಕೇಳಿರ್ಬೋದು. ಅವರು ನಾರದ ಮಹರ್ಷಿಯ ಶಿಷ್ಯ ಪ್ರಹ್ಲಾದ, ಹಿರಣ್ಯಕಶ್ಯಪು ಮಗ ಪ್ರಹ್ಲಾದ ಅವರ ಅವತಾರ ಅಂತ ಹೇಳಿರೋದನ್ನ ನೀವು ಕೇಳಿರ್ತಕ್ಕಂಥದ್ದು ಹೌದು ಹೌದು. ಹಾಗಿದ್ಮೇಲೆ ಜಾಗೃತ ದೇವತೆ ಅಂದ್ರೆ ಈ ಕಲಿಯುಗದಲ್ಲಿ ಶ್ರೀ ಹನುಮತೆಯು ಕೂಡ ಹೌದು.
ಹನುಮತೆ ಜೊತೆಗೆ ರಾಘವೇಂದ್ರ ಸ್ವಾಮಿ. ಇಲ್ಲಿ ನೀವು ತಾಳೆ ಹಾಕಿ ನೋಡೋದಾದ್ರೆ ಇವತ್ತು ಶನಿವಾರ, ಎಷ್ಟರ ಮಟ್ಟಿಗೆ ಒಂದು ಸಂದರ್ಭ ಎಂಬತಕ್ಕಂಥದ್ದು ನಿರ್ಮಾಣವಾಗಿದೆ ಅಂದ್ರೆ ಆಂಜನೇಯ ಸ್ವಾಮಿಯ ಉಪಸ್ಥಿತಿ ಎಂಬತಕ್ಕಂಥದ್ದು ರಾಘವೇಂದ್ರ ಸ್ವಾಮಿ ಎಲ್ಲಿರುತ್ತೆ ಅಲ್ಲಿಯೂ ಕೂಡ ಇರುತ್ತೆ. ಹಾಗಿದ್ದಾಗ ರಾಘವೇಂದ್ರ ಸ್ವಾಮಿಯ ಬಗ್ಗೆ ಹೇಳ್ತಕ್ಕಂಥದ್ದು ಅಂದ್ರೆ ಅದು ಜಾಗೃತ ಶಕ್ತಿ. ಆದ್ರೆ ದೇವಸ್ಥಾನಗಳಲ್ಲಿ ನೀವು ಏನು ಅವರು ತಲೆ ಮೇಲೆ ಯಾವುದು ಕೇಸರಿ ಬಣ್ಣದ ಶಾಲು ಇತ್ಯಾದಿ ಹಾಕೊಂಡಿರ್ತಾರೆ, ಆ ರೀತಿಯಾಗಿ ಇಲ್ಲ. ಬದಲಿಗೆ ಅವರು ಯೌವನ ಭರಿತ ಸ್ಥಿತಿಯಲ್ಲೇ ಇರ್ತಕ್ಕಂಥದ್ದು. ಯಾವುದೇ ಗುರುವರ್ಗೆ ಆಗಿರ್ಬೋದು, ನಮ್ಮ ಬೃಹಸ್ಪತಿ ಗುರುದೇವ ದೇವತೆಗಳ ಗುರು, ಹಾಗೆ ದೈತ್ಯ ಗುರು ಶುಕ್ರಾಚಾರ್ಯರಾಗಿರ್ಬೋದು, ಸಮಸ್ತ ಅಗ್ನಿದೇವ, ವಾಯುದೇವ, ವರುಣದೇವ, ಇಂದ್ರದೇವ, ಹಾಗೆ ಮರುತಗಣಗಳು, ದಶದಿಕ್ಕುಗಳು, ಪ್ರತಿಯೊಬ್ಬರು ಕೂಡ ಯೌವನಾವಸ್ಥೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗೆ ರಾಘವೇಂದ್ರ ಸ್ವಾಮಿಯನ್ನ ನೀವು ಏನು ಅವರು ಏಜ್ಡ್ ಪರ್ಸನ್ ಅನ್ನೋ ರೀತಿಯಾಗಿ ದೇವಸ್ಥಾನಗಳಲ್ಲಿ ನಿಮ್ಗೆ ಕಂಡು ಬರುತ್ತೆ, ಆ ಸ್ವರೂಪ ಅವರದು ಆ ರೀತಿಯಾಗಿ ಅಲ್ಲ, ಅವರು ಯೌವನಾಭರಿತದಿಂದ ಇರ್ತಕ್ಕಂಥದ್ದು. ಜೊತೆಗೆ ಆ ಒಂದು ತುಂಬಿದ ಕೊಡ ಹಾಗೂ ಈ ಒಂದು ಪುಷ್ಪ ಅರಳಿದ ಸ್ಥಿತಿ ಹಾಗೂ ಹಣ್ಣು ಹೀಚಾಗಿರ್ತಕ್ಕಂಥದ್ದು, ಏನು ಕಾಯಾಗಿ ಹಣ್ಣಾಗತ್ತೆ, ಆ ಹಣ್ಣಿನ ಸ್ಥಿತಿ ಯಾವುದು? ಗುಣ, ಸ್ವರೂಪ, ಜ್ಞಾನ, ಶಕ್ತಿ ಎಂಬತಕ್ಕಂಥದ್ದು ಸಾಕಷ್ಟು ಮೆಚೂರ್ಡ್. ಆದರೆ ಅವರ ಸ್ವರೂಪವನ್ನ ಏಜ್ಡ್ ಪರ್ಸನ್ ತರ ದೇವಸ್ಥಾನಗಳಲ್ಲಿ ತೋರಿಸಲಾಗುತ್ತೆ. ಆ ರೀತಿಯಾಗಿ ಇಲ್ಲ ಅವರು ದೈವಶಕ್ತಿ. ಆದ್ರೆ ಯಾರ ಮನಸ್ಥಿತಿಗೆ ಯಾವಾಗ ಆ ಒಂದು ರೂಪದಲ್ಲಿ ಕಾಣಿಸಿದ್ರೋ ಏನೋ ಆ ಸಂದರ್ಭದಲ್ಲಿ ಅದರದೇ ಒಂದು ಛಾಯೆ, ಚಿತ್ರ ಎಂಬತಕ್ಕಂಥದ್ದನ್ನು ನಾವು ದೇವಸ್ಥಾನಗಳಲ್ಲಿ ಕಾಣ್ತೇವೆ. ನನಗೆ ತಿಳಿದಂತೆ ಅವರ ಸ್ವರೂಪ ಎಂಬತಕ್ಕಂಥದ್ದು ಜಾಗೃತವಾಗಿರ್ತಕ್ಕಂಥದ್ದು, ಜೊತೆಗೆ ಅವರು ಆ ರೀತಿಯಾದಂತಹ ಮೇಜರ್ ಸ್ಥಿತಿಯಲ್ಲಿ ಹಾಗಲ್ಲ, ಮೇಜರ್ ಅಂದ್ರೆ ಹೌದು, ಆದ್ರೆ ಆ ರೀತಿಯಾದಂಥ ವಯಸ್ಸಾದಂಥ ಸ್ಥಿತಿನಲ್ಲಿ ಅಲ್ಲ, ಯೌವನ ಭರಿತ ಸ್ಥಿತಿನಲ್ಲೇ ಜಾಗೃತವಾಗಿದ್ದಾರೆ. ಆದ್ರೆ ಭಕ್ತರು ಯಾವ್ಯಾವ ರೂಪದಲ್ಲಿ ಯಾವುದೇ ದೈವಶಕ್ತಿಯನ್ನಾದ್ರೂ ಅಷ್ಟೇ, ಮಕ್ಕಳ ರೂಪದಲ್ಲಿ, ಯೌವನದ ರೂಪದಲ್ಲಿ, ಅಥವಾ ಅದಕ್ಕಿಂತ ಹೆಚ್ಚಿನ ವಯಸ್ಸಾದಂಥ ರೂಪದಲ್ಲಿ, ಮುದುಕ ಮುದುಕಿಯರ ರೂಪದಲ್ಲಿ, ಯಾವ ರೂಪದಲ್ಲಿ ದೈವಶಕ್ತಿಯನ್ನ ಕಾಣ್ಲಿಕ್ಕೆ ಬಯಸ್ತಾರೆ ಅದೇ ರೀತಿಯಾಗಿ ಅವರು ಕಾಣಿಸ್ಕೋತಾರೆ, ಅದು ನಿಜ. ಆದ್ರೆ ರಾಘವೇಂದ್ರ ಸ್ವಾಮಿಯ ನಿಜ ಸ್ವರೂಪ ಆ ಸಂದರ್ಭಕ್ಕೆ ಅವರು ಆಗ ಹುಟ್ಟಿದ್ರು, ಆ ಟೈಮಲ್ಲಿ ಹಾಗಿದ್ರು, ಆ ರೀತಿಯಾಗಿ ಯಾರ ಒಬ್ಬ ಭಕ್ತನ ಕಣ್ಣಿಗೆ ಆ ರೀತಿ ಕಾಣಿಸ್ಕೊಂಡ್ರು ಅವರಿಗೆ ವರವನ್ನು ಕೊಟ್ಟಿರ್ತಕ್ಕಂಥದ್ದು ಅದೇ ರೂಪದಲ್ಲಿ ಎಲ್ಲಾ ಕಡೆ ದೇವಸ್ಥಾನಗಳಲ್ಲಿ ಕಂಡು ಬರ್ತಾರೆ. ಆ ರೀತಿಯಾಗಿ ಅವರು ನೈಜವಾಗಿ ಇರ್ತಕ್ಕಂಥದ್ದು ಅಲ್ಲ, ಅವರು ಶಕ್ತಿಶಾಲಿ ಮತ್ತು ಇನ್ನೂ ಕೂಡ ನಾನು ಮೊದಲೇ ಹೇಳಿದಂಥ ಯೌವನ ಸ್ಥಿತಿನಲ್ಲೇ ಅವರು ಇರ್ತಕ್ಕಂಥದ್ದು ಇದೆ. ಏಕೆಂತಂದ್ರೆ ಯಾವುದೇ ಒಂದು ದೈವಶಕ್ತಿ ಆಗಿರಲಿ, ದೈವಶಕ್ತಿ ಸ್ವರೂಪವನ್ನು ಪಡೆದ ನಂತರ ಯಾವುದೇ ಕಾರಣಕ್ಕೂ ಕೂಡ ಈ ಮನುಷ್ಯ ವರ್ಗಕ್ಕೆ ಇರುವಂತೆ ಮುದಿತನ ಈ ತರದ ಯಾವುದು ಅದು ಬರೋದಿಲ್ಲ. ನೀವು ಅವ್ರ ಬಗ್ಗೆನೇ ಕೇಳಿರೋದಾಗಿರೋದಕ್ಕೆ ಅವರ ಬಗ್ಗೆ ರೂಪವರ್ಣನೆ ಬಗ್ಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಯಾವುದೇ ಕಾರಣಕ್ಕೂ ಕೂಡ ಆ ರೀತಿಯಾದಂತಹ ಮನುಷ್ಯನ ಸ್ಥಿತಿಗತಿ ಜಾಗೃತ ಜನರಿಗೆ ಇರೋದಿಲ್ಲ. ಮತ್ತೆ ಅವರು ದೈವಶಕ್ತಿಯ ಸ್ವರೂಪ, ಹಾಗಾಗಿ ಅವರ ಸ್ವರೂಪ ಎಂಬತಕ್ಕಂಥದ್ದು ಜಾಗೃತವಾಗಿದೆ, ವ್ಯಾಪ್ತವಾಗಿದೆ. ಮತ್ತು ಭಕ್ತಿಯಿಂದ ಯಾರು ಕರೀತಾರೋ ಅಂತ ಸಂದರ್ಭದಲ್ಲಿ ಮಳೆ ನೀರು ಹೇಗೆ ಬರುತ್ತೋ, ಮಳೆ ನೀರು ಶುದ್ಧವಾಗಿ ಹೇಗೆ ಬರುತ್ತೋ, ಭೂಮಿಯನ್ನ ಸ್ಪರ್ಶಿಸುವ ಮುಂಚೆ ಗಿಡ ಮರವನ್ನ, ಕಲ್ಲು ಬಂಡೆಗಳನ್ನ ಅಥವಾ ವಾಯುಮಂಡಲವನ್ನ ಸ್ಪರ್ಶಿಸುವ ಮುಂಚೆ ಎಷ್ಟು ಶುದ್ಧವಾಗಿರುತ್ತೆ ಅಷ್ಟು ಶುದ್ಧವಾಗಿರುತ್ತೆ. ಮತ್ತು ಆ ಒಂದು ಭಕ್ತಿ ಎಂಬತಕ್ಕಂಥ ಮಾರ್ಗದಿಂದ ಕರೆದಂತಹ ಪಕ್ಷದಲ್ಲಿ ಅಷ್ಟರ ಮಟ್ಟಿಗೆ ಕೂಡ ಒಂದು ಕನೆಕ್ಟಿವಿಟಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ನೀವು ಯಾವುದೇ ಒಂದು ಭಕ್ತಿ ಆಚರಣೆಯನ್ನ ಮಾಡಿ ಮರ್ತಿದ್ದಂತಹ ಪಕ್ಷದಲ್ಲೂ ಕೂಡ ಅಷ್ಟೇ, ಅವರು ಅವಶ್ಯವಾಗಿ ನೆನಪು ಮಾಡ್ತಾರೆ, ಅವಶ್ಯವಾಗಿ ಸಂಪರ್ಕವನ್ನ ನೀಡ್ತಾರೆ. ಮತ್ತು ಯಾರು ಶರಣ ಆಗ್ತಾರೆ, ನೀವು ನೋಡಿರ್ಬೋದು, ದುಷ್ಟ ಶಕ್ತಿಗಳ ಕಾಟ ಎಂಬತಕ್ಕಂಥದ್ದು ಇದ್ದಂತಹ ಪಕ್ಷದಲ್ಲಿ ಆಗ ಅಂತ ಸಮಸ್ಯೆಗಳನ್ನೆಲ್ಲ ಕೂಡ ನಿವಾರಣೆ ಮಾಡ್ತಾರೆ. ಇದೆಲ್ಲ ನೀವು ಕೇಳಿರ್ತೀರಾ, ಅದು ಖಂಡಿತ ಹೌದು. ಈ ಜಾಗೃತ ಸ್ಥಿತಿನಲ್ಲಿ ಹೆಚ್ಚಿನದಾಗಿ ಸಕಾರಾತ್ಮಕ ಶಕ್ತಿಗಳಿಗಿಂತ, ಸಕಾರಾತ್ಮಕ ಜನರಿಗಿಂತ ನಕಾರಾತ್ಮಕ ಆತ್ಮಗಳು, ನಕಾರಾತ್ಮಕ ಜನ ಗುಣ ಸ್ವಭಾವ ಇರ್ತಕ್ಕಂಥ ಜನಗಳು ಜಾಸ್ತಿ. ಅದರಿಂದಾಗಿ ಕಲಿಯುಗದಲ್ಲಿ ಜಾಗೃತವಾಗಿದ್ದಾರೆ ಮತ್ತು ಈ ಜೀವರಕ್ಷಣೆಗೋಸ್ಕರ ಎಲ್ಲಾ ರೀತಿಯಾದಂಥ ಕಾರ್ಯವಿಧಾನದಲ್ಲಿ ಇರ್ತಾರೆ. ವಿಶೇಷವಾಗಿ ದುಷ್ಟಶಕ್ತಿಯ ನಿಗ್ರಹಕ್ಕಾಗಿ, ಶಿಷ್ಟರನ್ನ ರಕ್ಷಿಸಲಿಕ್ಕಾಗಿ ಅವಶ್ಯವಾಗಿ ಇರ್ತಾರೆ. ಅವರ ಸ್ವರೂಪವಾದಂಥದ್ದು ಮೃದು ಸ್ವಭಾವ, ಜೇನಿನಂತೆ ಸಿಹಿಯಾಗಿರ್ತಕ್ಕಂಥದ್ದು, ವರ್ಣಿಸಲು ಅಸಾಧ್ಯವಾಗಿರ್ತಕ್ಕಂಥದ್ದು, ಕೃಪೆ ಮತ್ತು ಪ್ರೇಮ ಮತ್ತು ಆ ಒಂದು ದಯೆ ಎಂಬತಕ್ಕಂಥದ್ದು ಯಾವ ರೀತಿಯಾಗಿ ಆಗತಾನೆ ಬೀರುವಂತಹ ಸುಗಂಧ ತನ್ನ ಪರಿಮಳವನ್ನ ಕಳೆದುಕೊಳ್ಳದೆ ಯಥಾಪ್ರಕಾರವಾಗಿ ಕಾಯ್ದುಕೊಳ್ತಕ್ಕಂತಹ ಗುಣ ಸ್ವಭಾವವನ್ನ ಹೊಂದಿರ್ತಕ್ಕಂಥದ್ದೇನಿದೆ ಆ ರೀತಿಯಾಗಿದೆ. ಯಾವಾಗ ದೇಹ ಇದ್ದು ಕೂಡ ಆಕಾಶದಲ್ಲಿ ತೇಲುವಂತೆ ಮನುಷ್ಯನಿಗೆ ಹಗುರವೆನಿಸುತ್ತೋ, ಯಾವಾಗ ದೇಹ ಇದ್ದೂ ಕೂಡ ಮನಸ್ಸು ಆ ಸುಮಧುರತೆ, ಮಧುರತೆ, ಸುಮಧುರತೆ ಇಂದ ಕೂಡಿ ನಲಿಯುತ್ತೋ, ಇಂಪಾದ ಗಾನದಂತೆ ಇರುತ್ತೋ, ಆ ರೀತಿಯಾದಂತಹ ಭಾವ ಯಾರಿಗೆ ಲಭ್ಯವಾಗುತ್ತೆ? ದೈವ ಕೃಪೆ ಉಂಟಾಗಿ ಭಕ್ತಿ ಎಂಬತಕ್ಕಂಥದ್ದು ನಿಮ್ಮಲ್ಲಿದ್ದರೆ ನೀವು ಯಾವ ಕೋಣೆಯಲ್ಲಿರಿ, ಕೋಣೆ ಅಂದ್ರೆ ಮನೆ, ಯಾವುದೇ ಜಾಗದಲ್ಲಿರಿ, ಯಾವುದೇ ಕಾರ್ಯವನ್ನ ಮಾಡ್ತಾ ಇರಿ, ಯಾವುದೇ ನಿಮ್ಮ ಪರಿಸ್ಥಿತಿನಲ್ಲಿ ಇರಿ, ಕರ್ಮಾನುಸಾರವಾಗಿ. ಉದಾಹರಣೆಗೆ ಒಬ್ಬ ಮನುಷ್ಯ ಚೆನ್ನಾಗಿದ್ದ ಅಂತ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇದ್ದ, ಕರ್ಮ ಲೆಕ್ಕಾಚಾರ ಬಂದ್ಬಿಡ್ತು. ಭಕ್ತ ಭಕ್ತನಾಗಿ ಆಗ ಉಳಿಲಿಕ್ಕಾಗೋದಿಲ್ಲ. ಭಕ್ತ ಒಂದ್ ರೀತಿಯಾಗಿ ಎಲ್ಲಾ ಕಡೆಯಿಂದ ದಾಳಿ ಆಗ್ತಕ್ಕಂತಹ ಯಂತ್ರದ ರೀತಿಯಾಗಿ ಆಗ್ಬಿಡ್ತು.
ಅಂತ ಸಂದರ್ಭದಲ್ಲಿ ಆ ಜಾಗೃತ ಸ್ಥಿತಿ ಇರ್ಲಿಕ್ಕಾಗೋದಿಲ್ಲ. ಶಕ್ತಿ ಸದಾ ಇರ್ತಾರೆ. ಅದರಲ್ಲಿ ರಾಘವೇಂದ್ರ ಸ್ವಾಮಿ ಒಂದು ಹೌದು, ಅನುಮತಿ ಕೂಡ ಸದಾ ಇರುತ್ತೆ. ದೈವಶಕ್ತಿಗಳೆಲ್ಲ ಹಂಗೆ, ಯಾರು ಅವರಲ್ಲಿ ಶರಣಾಗ್ತಾರೋ, ಈಗ ಮಕ್ಕಳನ್ನ ಹೀಗೆ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಯಾವ ತಂದೆ ತಾಯಿ ಪ್ರೊಟೆಕ್ಟ್ ಮಾಡ್ತಾರೋ, ಕಾಪಾಡ್ತಾರೋ, ಪ್ರೀತಿಯನ್ನ ತೋರ್ತಾರೋ ಆ ರೀತಿ ಅದಕ್ಕಿಂತ ಮಿಗಿಲಾಗಿ ಕ್ಷಣ ಕೂಡ ದೂರ ಇರೋದಿಲ್ಲ. ಹಾಗೆ ರಾಘವೇಂದ್ರ ಸ್ವಾಮಿಯ ಕೃಪೆ ಅಗಾಧ. ಅವಶ್ಯವಾಗಿ ಅದರ ಕೃಪೆ ಎಂಬತಕ್ಕಂಥದ್ದು ಲಭ್ಯವಾದ್ರೆ ಅದು ಕಲ್ಪವೃಕ್ಷ ಕಾಮಧೇನು, ಇಷ್ಟಾರ್ಥಗಳೆಲ್ಲವನ್ನೂ ಕೂಡ ನೆರವೇರಿಸುತ್ತೆ. ಹಾಗೆಯೇ ಪರೀಕ್ಷೆನೂ ಕೂಡ ಮಾಡುತ್ತೆ. ಹಾಗೇನಿಲ್ಲ, ಹಾಗಂತ ಏನು ಹಾಗೆ ಸುಮ್ಮನಿರೋದಿಲ್ಲ. ಇನ್ನೂ ಕೂಡ ಶ್ರೇಷ್ಠತೆಯನ್ನ ಕರುಣಿಸೋದಕ್ಕೋಸ್ಕರ, ಆ ಒಬ್ಬ ಭಕ್ತಿಯಲ್ಲಿ ಇನ್ನೂ ಕೂಡ ಒಂದು ಮೇರು ಪರ್ವತದಂತೆ ಬೆಳೆಸೋದಕ್ಕೋಸ್ಕರ ಆ ಮನುಷ್ಯನಿಗೆ ಪರೀಕ್ಷೆಗಳು ಕೂಡ ಎದುರಾಗ್ತವೆ. ಆತ್ಮದ ಸಮಸ್ಯೆಗಳಿದ್ರೆ, ತಂತ್ರಮಂತ್ರದ ಬಾಧೆಗಳಿದ್ರೆ, ಯಾವುದೋ ಒಂದು ಕಾರಣವಶ ದೋಷದ ನಿಮಿತ್ತ ಸಮಸ್ಯೆಗಳಿದ್ರೆ ಅಂತ ಸಂದರ್ಭದಲ್ಲೂ ಕೂಡ ನಿವಾರಣೆಗೆ ಅವಶ್ಯವಾಗಿ ನೀವು ಶರಣಾಗ್ಬೋದು, ಪೂಜೆ ಕೈಂಕರ್ಯಗಳನ್ನ ಮಾಡ್ಬೋದು, ಧ್ಯಾನವನ್ನ ಮಾಡ್ಬೋದು. ವಿಶೇಷವಾಗಿ ಹಳದಿ ಪುಷ್ಪಗಳು, ಹಳದಿ ವಸ್ತ್ರಗಳು ವಿಶೇಷವಾಗಿ ಗುರುಗಳಿಗೆ ಪ್ರಿಯಕರವಾಗಿರ್ತಕ್ಕಂಥದ್ದು. ಹಾಗೆಯೇ ಕೇಸರಿ ಬಣ್ಣವನ್ನು ಕೂಡ ಅವರು ಧಾರಣೆ ಮಾಡ್ತಕ್ಕಂಥದ್ದನ್ನ ಕೂಡ ನೀವು ನೋಡಿರ್ತೀರಾ. ಅದು ಕೂಡ ಪ್ರಿಯಕರವಾಗಿರ್ತಕ್ಕಂಥದ್ದು. ಗುರುಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಆಚರಣೆ, ಸತ್ಕಾರ, ಯಾರೋ ರಾಘವೇಂದ್ರ ಸ್ವಾಮಿ ಪೂಜೆ ಕೈಂಕರ್ಯಗಳನ್ನು ಮಾಡ್ತಾ ಇರ್ತೀರಿ ಅಂತ ಸಂದರ್ಭದಲ್ಲಿ ದೇವಾಲಯಗಳಲ್ಲಿ ವಿಶ್ವ ಈಗಿನ ಕಾಲದಲ್ಲಿ ಕಲುಷಿತ ಜನರೇ ಜಾಸ್ತಿ, ಮೋಸ ವಂಚನೆ ಮಾಡ್ತಕ್ಕಂಥವ್ರೇ ಜಾಸ್ತಿ, ಗೋಮುಖ ವ್ಯಾಘ್ರನಂತಿರ್ತಾರೆ, ನೋಡೋದಕ್ಕೆ ಸನ್ಯಾಸಿಗಳ ರೀತಿಯಾಗಿರ್ತಾರೆ, ಮಾಡ್ತಕ್ಕಂಥದ್ದೆಲ್ಲ ಹಾನಿಕಾರಕ ಕಾರ್ಯ. ಹಾಗಾಗಿ ಮನೆಯವರಿಗೆ ಕರೆದು ಯಾವುದು ಪಾದಪೂಜೆ, ಸೇವೆ, ಸತ್ಕಾರ, ದಾನ, ಧರ್ಮ ಇತ್ಯಾದಿ ಏನು ಮಾಡಬೇಡಿ. ಬದಲಿಗೆ ದೇವಸ್ಥಾನಗಳಿಗೆ ಹೋಗಿ ಕೈಲಾದಂಥ ದಾನವನ್ನ ಮಾಡಿ, ಪೂಜೆ ಕೈಂಕರ್ಯಗಳನ್ನ ಮಾಡಿ, ಆಹಾರ, ಅನ್ನ ಸಂತರ್ಪಣೆ, ವಸ್ತ್ರ ದಾನವನ್ನ ಮಾಡ್ತಕ್ಕಂಥದ್ದು, ಕೈಲಾದಂಥ ಹಣವನ್ನ ದಾನವನ್ನು ಮಾಡ್ತಕ್ಕಂಥದ್ದು ಇತ್ಯಾದಿಯನ್ನ ನೀವು ಖಂಡಿತ ಮಾಡಿ. ಅದರಲ್ಲಿ ಎರಡನೇ ತಪ್ಪಿಲ್ಲ, ಎರಡನೇ ಮಾತಿಲ್ಲ. ಜೊತೆಗೆ ರಾಘವೇಂದ್ರ ಸ್ವಾಮಿ ಬಗ್ಗೆ ಹೇಳ್ಬೇಕಂತಂದ್ರೆ ಅದೊಂದು ಕರುಣೆಯ ಕಡಲು, ಮಮತೆಯ ಮಾತೆ, ಮಾತೆ ಆದಿಪರಾಶಕ್ತಿ ಹೇಗಿದ್ದಾಳೋ ಹಾಗೆಯೇ ನೀವು ಎಲ್ಲಾ ದೈವಶಕ್ತಿಗಳು ಅಷ್ಟೇ, ಗುರುಗಳು ಅಷ್ಟೇ. ಅವ್ರ ಗುರುಗಳು ಮಕ್ಕಳನ್ನ ತಿದ್ದಬೇಕು ಅಂತಂದ್ರೆ ಹೊಡಿತಾರೆ, ಮಾಡ್ತಾರೆ. ಆದ್ರೆ ನೀವು ತಾಯಿಯಂತೆ ನನ್ನನ್ನ ನೀನು ನಡ್ಸ್ಬೇಕು, ನನ್ಗೆ ಅದೇ ರೀತಿಯಾಗಿ ನೀನ್ ಮಾರ್ಗನ ಕೊಡ್ಬೇಕು. ನೀನು ಹೊಡೆದ್ರೆ ನಂಗೆ ಕಲೀಲಿಕ್ಕಾಗೋದಿಲ್ಲ, ಬೈದ್ರೆ ಕಲೀಲಿಕ್ಕಾಗೋದಿಲ್ಲ, ಪರೀಕ್ಷೆ ಮಾಡಿದ್ರೆ ನಾನು ಅದ್ರಲ್ಲಿ ಯಶಸ್ಸಾಗ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ನೀನ್ ತಾಯಿಯಂತೇನೆ ಸಲಬೇಕು. ಒಂದ್ ಕಡೆ ಕೈಯಲ್ಲಿ ಹಿಡಿದ್ರೆ ಇನ್ನೊಂದ್ ಕಡೆ ನನ್ನನ್ನ ಬರ್ಸ್ಬೇಕು, ತಿಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಗೆ ನೀವು ಗುರುಗಳಲ್ಲಿ ಶರಣಾದ್ರೆ, ರಾಘವೇಂದ್ರ ಸ್ವಾಮಿಯಲ್ಲೂ ಅಷ್ಟೇ ನೀವು ಶರಣಾದ್ರೆ, ಅನ್ಯ ದೈವಶಕ್ತಿಯಲ್ಲೂ ಕೂಡ ಶರಣರಾದ್ರೆ ಆಗ ನಿಮಗೆ ತೇರ್ಗಡೆ ಎಂಬತಕ್ಕಂಥದ್ದು ನಿಶ್ಚಿತ, ಮುಳುಗ್ಲಿಕ್ಕೆ ಬಿಡೋದಿಲ್ಲ. ದೋಣಿಯಲ್ಲಿ ಯಾವುದೇ ರೀತಿಯಾದ ಸಮಸ್ಯೆ ಇರಲಿ, ಅಂದ್ರೆ ಆ ನೀರ್ ಬರ್ತಕ್ಕಂಥದ್ದು ಓಲಿತ್ತು ನೀರ್ ಬರುತ್ತೆ ಅಂದ್ರೆ ಜೀವನ ಎಲ್ಲರದ್ದು ಇರುತ್ತೆ, ಕರ್ಮಫಲ ಎಂಬತಕ್ಕಂಥದ್ದು ಎಲ್ಲರದ್ದು ಇರುತ್ತೆ. ಏನಾದ್ರು ಒಂದು ಸಮಸ್ಯೆ, ದೋಷ ಇತ್ಯಾದಿ ಏನಾದ್ರು ಒಂದು ಇದ್ದೇ ಇರ್ತಾವೆ. ಏನ್ ಪ್ಯೂರ್ ಇರೋರು ಯಾರಿಲ್ಲಿ ಹುಟ್ಟೋದಿಲ್ಲ. ಹಾಗಾಗಿ ಯಾವುದೇ ಒಂದು ಸಮಯ ಸಮಸ್ಯೆಗಳು ಅಂತ ಬಂದಂತ ಸಂದರ್ಭದಲ್ಲಿ ಆಗ ಕೈ ಹಿಡಿದು ಕಾಪಾಡ್ತಾರೆ, ಮುಳುಗೋದಿಕ್ಕೆ ಬಿಡೋದಿಲ್ಲ.
ಅಷ್ಟರ ಮಟ್ಟಿಗೆ ಒಂದು ಪ್ರೇಮ, ಪ್ರೀತಿ, ಇದನ್ನೆಲ್ಲ ಒಂದು ಕರುಣೆ, ಇದನ್ನೆಲ್ಲ ತೋರ್ತಾ ಅದೇ ಅಷ್ಟೇ ಮಟ್ಟಿಗೆ ಒಂದು ಶಿಸ್ತಾಗೂ ಕೂಡ ಬೆಳೆಸ್ತಾ ನಡೆಸ್ತಾ ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಕೂಡ ಕೊಡ್ತಾ ಕರ್ಮಗಳೆಲ್ಲವನ್ನ ಏನು ಶುದ್ಧವಾಗಿ ಬಂದಿರ್ತಾವೆ ಅದನ್ನೆಲ್ಲ ಕೂಡ ತೊಳೆಯಲಿಕ್ಕೆ ದಾರಿಯನ್ನು ಮಾಡ್ಕೊಡ್ತಾ ಅನುಗ್ರಹವನ್ನ, ಕೃಪೆಯನ್ನ ನೀಡ್ತಾರೆ. ಯಾವುದೇ ರೀತಿಯಾಗಿ ಕೂಡ ಬಾಧೆ, ಸಂಕಟ, ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಶರಣಾಗತಿ ಎಂಬತಕ್ಕಂಥದ್ದು ಮುಖ್ಯ. ಜೊತೆ ಜೊತೆಗೆ ಭಕ್ತಿ ಆಚರಣೆಯು ಕೂಡ ಮುಖ್ಯ. ಅವಶ್ಯವಾಗಿ ಸಮಸ್ಯೆಗಳು ಬಗೆಹರಿತಾವೆ. ನೀವು ರಾಘವೇಂದ್ರ ಸ್ವಾಮಿಯಲ್ಲಿ ಮೊರೆ ಹೋಗ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಅದರಲ್ಲಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಮತ್ತು ಗುರು ಹಿರಿಯರಿಗೆ ವಂದನೆಯನ್ನ ಮಾಡ್ತಕ್ಕಂಥದ್ದು, ಗೌರವದಿಂದ ಮನಸ್ಸಿನಿಂದ ನಡೆದುಕೊಳ್ತಕ್ಕಂಥದ್ದು. ನಮ್ಮ ಪೂರ್ವಜ ಶ್ರೇಷ್ಠರೆಲ್ಲ ಏನಿದ್ದಾರೆ, ಪಿತೃವರ್ಗ ಏನಿದ್ದಾರೆ, ದಯವಿಟ್ಟು ಎಲ್ಲ ನಿಮ್ಮ ಕುಟುಂಬದಲ್ಲಿ ನಿಮ್ಮ ಪಿತೃವರ್ಗಕ್ಕೆ ಕೈಲಾದಂತಹ ಮನೆಯಲ್ಲಿ ಆಹಾರವನ್ನು ಮಾಡಿ, ನೈವೇದ್ಯ ಮಾಡಿ, ನೀರು ಇತ್ಯಾದಿ ಕೊಡಿ. ಅವರೆಲ್ಲ ಬಂದಿರ್ತಾರೆ. ಅವರ ಸೇವೆ ಕೂಡ ಗುರು ಸೇವೆ, ಅವರು ಗುರುಗಳು, ಅವರು ನಮ್ಮ ಪೂರ್ವದಿಂದ ಇದ್ದಿರೋದಕ್ಕೆ ನಾವೆಲ್ಲ ಮನುಷ್ಯ ವರ್ಗ ಅಂತ ಬಂದಿರೋದಿಲ್ಲಿ. ಅವ್ರು ಇಲ್ದೋದ್ರೆ ನಾವು ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅದರಿಂದಾಗಿ ಅವರ ಸೇವೆ ಕೂಡ ಗುರು ಸೇವೆಯೇ. ಯಾರು ಸಕಾರಾತ್ಮಕವಾಗಿರ್ತಾರೆ ಅವರೆಲ್ಲ ಕೂಡ ಈ ಒಂದು ಜೀವ ಮಂಡಲವನ್ನ ನಡೆಸ್ತಾ ಇರ್ತಕ್ಕಂಥದ್ದು. ಅದರಿಂದಾಗಿ ಎಲ್ಲ ಗುರುಸ್ಥಾನದಲ್ಲಿ ಇರ್ತಾರೆ. ರಾಘವೇಂದ್ರ ಸ್ವಾಮಿ ಪೂಜೆಯನ್ನು ಮಾಡೋದ್ರಿಂದ ಎಲ್ಲ ಗುರುಗಳಿಗೂ ಕೂಡ ಧನ್ಯತೆಯಿಂದ ನಡೆದುಕೊಳ್ತಕ್ಕಂಥದ್ದೇ ಆಗತ್ತೆ. ಇಷ್ಟು ನಾನು ಹೇಳ್ಬಲ್ಲೆ. ನೀವು ಯಾರೋ ಲಲಿತಾರಾವು ಕೇಳಿದ್ದ ಕಾರಣಕ್ಕೆ ಈ ಒಂದು ವಿಡಿಯೋ ಮಾಡಿದ್ದೀನಿ. ಇದರಲ್ಲಿ ವಿಶೇಷವಾಗಿ ಸಾಕಷ್ಟು ಲೀಲೆಗಳಿದ್ದಾವೆ, ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿಗೊಳಿಸಿರ್ತಕ್ಕಂಥ ಸಂದರ್ಭ ಕೂಡ ಇದೆ. ಹಾಗೆ ಅನುಗ್ರಹ ನೀಡಿರ್ತಕ್ಕಂಥದ್ದೇ, ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗ್ತಕ್ಕಂಥದ್ದಾಗಿದೆ, ಮದುವೆ ಆಗಿದೆ, ಬಿಸ್ನೆಸ್ ಎಲ್ಲ ಚೆನ್ನಾಗಿ ಇಂಪ್ರೂವ್ ಆಗಿರ್ತಕ್ಕಂಥದ್ದು, ಜಾಬ್ ಸಿಕ್ಕಿರ್ತಕ್ಕಂಥದ್ದು, ಇತ್ಯಾದಿ ಇಷ್ಟೆಲ್ಲ ಸಾಕಷ್ಟು ಅನುಕೂಲಗಳೆಲ್ಲ ಕೂಡ ನೆರವೇರ್ತವೆ. ಅವ್ರಿಗೇನೋ ಆಗೋದಿಲ್ಲ, ಕೈಯಲ್ಲಿ ಆಗೋದಿಲ್ಲ, ಅವ್ರಿಗೆ ಶಕ್ತಿ ಇಲ್ಲ, ಆ ರೀತಿಯಾಗಿ ಇಲ್ಲ. ಕಲಿಯುಗದಲ್ಲಿ ಜಾಗೃತವಾಗಿದ್ದಾರೆ, ತಾಯಿಯ ಅನುಗ್ರಹ ಇದೆ. ವಿಶೇಷವಾಗಿ ಶ್ರೀಮನ್ ನಾರಾಯಣನ ಕೃಪೆ ಇದೆ. ನಾರಾಯಣ ಯಾವುದೇ ರೂಪ ಆಗಿರ್ಬೋದು, ನರಸಿಂಹನ ರೂಪದಲ್ಲಿ ಆಗ ದರ್ಶನವನ್ನ ನೀಡಿರ್ತಕ್ಕಂಥದ್ದು, ಹಿರಣ್ಯಕಶ್ಯಪನ ಮಗ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ದರ್ಶನವನ್ನ ನೀಡಿರ್ತಕ್ಕಂಥದ್ದು. ಈಗಲೂ ಕೂಡ ನರಸಿಂಹಸ್ವಾಮಿ ಜಾಗೃತವಾಗಿದೆ, ಅದು ಕಲಿಯುಗದಲ್ಲೂ ಕೂಡ ಜಾಗೃತ ಇದೆ. ನೀವು ಅದರಲ್ಲಿ ಶರಣಾಗಿದ್ರೆ ಅದನ್ನ ನೋಡ್ಬೋದು. ರಾಘವೇಂದ್ರ ಸ್ವಾಮಿ ಎಲ್ಲಿರುತ್ತೆ ಅದರ ಕೃಪೆ, ನರಸಿಂಹಸ್ವಾಮಿಯ ಕೃಪೆ ಅವಶ್ಯವಾಗಿರುತ್ತೆ. ನೀವು ಆ ಉಗ್ರ ಸ್ವರೂಪವನ್ನ ನೀವು ನೋಡ್ತಕ್ಕಂಥದ್ದೇ ಅಲ್ಲ, ಅದು ನಿಜ ಉಗ್ರ ಸ್ವರೂಪ ಅಲ್ಲ, ಅದು ಬೆಣ್ಣೆಗಿಂತ ಮೃದು, ಹೂವಿನ ಪರಿಮಳಕ್ಕಿಂತಾನು ಕೂಡ ಸುಮಧುರ, ಅದರಲ್ಲಿ ಕರುಣೆ ಜಾಸ್ತಿ, ಪ್ರೀತಿ ಜಾಸ್ತಿ, ಆ ಭಾವ ತುಂಬವಾದಂಥ ಕರುಣಾಜನಕ ಭಾವ ನರಸಿಂಹಸ್ವಾಮಿಯಲ್ಲಿ. ಅದರಿಂದಾಗಿ ಅದಿದ್ದೇ ಇರುತ್ತೆ. ದುಷ್ಟಶಕ್ತಿಗಳನ್ನ ಸಂಹಾರವನ್ನು ಕೂಡ ಮಾಡುತ್ತೆ, ಹಾಗೆ ಶಿಷ್ಟರನ್ನ ರಕ್ಷಿಸ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡುತ್ತೆ, ಇಷ್ಟಾರ್ಥಗಳೆಲ್ಲವನ್ನು ಕೂಡ ನೆರವೇರಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ. ರಾಘವೇಂದ್ರ ಸ್ವಾಮಿ ಎಲ್ಲಿರುತ್ತೆ ಅಲ್ಲಿ ನರಸಿಂಹಸ್ವಾಮಿಯ ಅನುಗ್ರಹ, ಕೃಪೆ, ತಾಯಿಯ ಕೃಪೆ, ಅನುಗ್ರಹ ಎಂಬತಕ್ಕಂಥದ್ದು ಅವಶ್ಯವಾಗಿರುತ್ತೆ. ಭಗವಂತನಲ್ಲಿ ಶರಣಾಗಿ ಪೂಜೆ ಕೈಂಕರ್ಯಗಳನ್ನು ಮಾಡಿ ಗುರು ಹಿರಿಯರನ್ನ ವಂದಿಸಿ ನಮಿಸಿ. ಇಲ್ಲ ಆ ಥರದವ್ರು ಸಿಗೋದಿಲ್ವ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇರುತ್ತೆ, ಅಲ್ಲೇ ಹೋಗಿ ತಂದೆ ನಾನು ನಿನ್ನಲ್ಲಿ ನಮನವನ್ನು ಸಲ್ಲಿಸಿದ್ರೆ ಎಷ್ಟು ಜನ ಶ್ರೇಷ್ಠ ಗುರು ಇದ್ದಾರೋ ಅವ್ರಿಗೆಲ್ಲ ನನ್ನ ನಮನವನ್ನು ತಲುಪಿಸು ತಂದೆ ಅಂತ ಪ್ರಾರ್ಥನೆ ಮಾಡಿದ್ರು ಹಿರಿಯರಿಗೆಲ್ಲ ಸಲ್ಲುತ್ತೆ. ಹಾಗಾಗಿ ಯಾರು ಸಕಾರಾತ್ಮಕವಾಗಿರ್ತಾರೆ, ಪ್ರಕಾಶಮಾನವ ಲೋಕದಲ್ಲಿ ಇರ್ತಾರೆ, ಎಲ್ಲ ನಮ್ಮನ್ನೆಲ್ಲ ತಿದ್ದಿ ತೀಡಿ ನಡೆಸಿ ಸರಿಯಾದ ದಾರಿನಲ್ಲಿ ಬದುಕಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇರ್ತಾರೆ. ಎಲ್ಲ ಅವರೆಲ್ಲ ನಮಗೆ ಗುರುಗಳೇನೆ, ಮಾರ್ಗದರ್ಶಕರೇನೆ. ಹಾಗೆ ರಾಘವೇಂದ್ರ ಸ್ವಾಮಿಯಲ್ಲಿ ಶರಣಾಗ್ತಕ್ಕಂಥದ್ದು ಒಳ್ಳೆ ಕಾರ್ಯಗಳಿಗೆ ಪ್ರಾರ್ಥನೆಯನ್ನು ಮಾಡ್ತಕ್ಕಂಥದ್ದನ್ನ ಮಾಡಿ ಅಂತ ಹೇಳ್ತಾ ಈಗ ಟೈಮ್ ಆಗ್ತಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ಟಾಪಿಕ್ನೊಂದಿಗೆ ಭೇಟಿಯಾಗೋಣ. ಯಾರಿಗಾರ ಆತ್ಮ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮೈಕೈಗೆ ಇಟ್ಕೊಂಡು ಮನೆಗೆ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಇದೆಲ್ಲ ಇದ್ದಾಗ ಅದು ಹಾಕ್ಲಿಕ್ಕೆ ಬಿಡೋದಿಲ್ಲ, ಅವುಗಳಿಗೆ ಬಾಧೆ ಆಗುತ್ತೆ ಅನ್ನೋ ಕಾರಣಕ್ಕೆ ಸಮಸ್ಯೆ ಕೂಡ ಇತ್ಯಾದಿ ಮಾಡ್ತಾ ಇರ್ತವೆ. ಆದ್ರೂ ಕೂಡ ನೀವು ಸ್ವಲ್ಪ ಕಂಡೀಷನ್ ಆಗಿ ಹಾಕೊಳ್ಳಿ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಇದೆ. ಹಣಕಾಸಿನ ಅರ್ಜನೆಗೆ ಇದನ್ನು ಬಳಸಿ. ಎರಡು ರೀತಿಯ ಗಾಯಲಿದೆ. ಆತ್ಮ ಸಂಸ್ಥೆ ನಿವಾರಣೆಗೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕಾಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಿ ಶಕ್ತಿ ಜಾಗ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಾರದಲ್ಲಿ ಭೇಟಿಯಾಗೋಣ.